ತಪ್ಪಾಯ್ತಲೇ ರಮ, ಹೆಂಗ್ ಹೋಗಿದ್ಲೆ ಜಂಗಿ ಕುಸ್ತಿ.
ಇಲ್ಲಿ ನಿಂತು ಬಹಳ ಮಾತಾಡಬೇಡ, ಯಾಕಂದ್ರೆ ಈ ದೇವ್ರ ಇದು ಇದ ಇಸ ಸಣ್ಣ ಚಾಲು ಮಾಡಿದವು. ಇನ್ನೇನಿದ್ರು ಇಬ್ರು ಕುಸ್ತಿ, ನಮ್ಮ ತೋಟದ ಮನೆ ಕುಸ್ತಿ ಇದೆ ಇಬ್ಬರು.
ರತ್ನ, ಇವನು ಯಾಕೆ ಮುಟ್ಟಿದೆ? ಇದು ಮೊದಲಕ್ಕೆ ಯಾರು ಗೊತ್ತನ? ದಾಬಾದ ಗಿರೇಕಿ ಐತಿ, ದಾಬಾದ ಗಿರೇಕಿ.
ದಾಬದ ಗಿರಾಕಿ ಅಂದ್ರ
ದಾಬಾದ ಗಿರೇಕಿ ಅಂದ್ರೆ ಗೊತ್ತಾಗ್ಲಿಲ್ಲ ನೋಡು. ದಾಬಾದ ಗಿರೇಕಿ ಅಂದ್ರ ಇದಕ್ಕ ಮುಂಜಾನೆ ಬೇಗ ಹೇಳೋದು ಗೊತ್ತಿಲ್ಲ, ಇದಕ್ಕ ಅಡಿಗೆ ಮನಿ ಕಸ ಮುಸ್ರಿ ಮಾಡೋದು ಗೊತ್ತಿಲ್ಲ, ಅಡಿಗೆ ಮಾಡೋದು ಗೊತ್ತಿಲ್ಲ, ಹಿಟ್ಟು ತರೋದು ಗೊತ್ತಿಲ್ಲ, ಹೆಂಡತಿ ಸಾಕೋದು ಗೊತ್ತಿಲ್ಲ, ಚಂದ ಹೆಂಡತಿ ಸಾಕೋದು ಗೊತ್ತಿಲ್ಲ, ಆಕೆ ಚಂದ ಮುತ್ತು ಕೊಡೋದು ಗೊತ್ತಿಲ್ಲ, ಊಟ ಮಾಡೋದು ಗೊತ್ತಿಲ್ಲ. ಇದು ಪ್ರೀ ಪ್ರೀ ತುಡಿದು ಹೊರಗೆ ರೊಕ್ಕ ತಂದು ದಾಬಾದ ಹೋಗುದು ಡಬ್ಬ ಬೇಗ ರತ್ನ ಇದು.
ಮತ್ತ ಈಗ ನಾ ಹೆಂಗ ಮಾಡೋದು?
ಹಾ, ಸೀದಾ ನನ್ನ ಮಾತ್ ಕೇಳ ನೋಡು. ನೀ ಆರಾಮ್ ಇರ್ಬೇಕಾದ್ರ ನನ್ ಮಾತ್ ಕೇಳು.
ಹ್ಮ್
ನಿನ್ಕಿಂತ ಮೊದಲು ದೌಡಿ ಎದ್ದು ಕಸ ಮುಸ್ರಿ ಮಾಡಿ ಬಾಂಡೆ ಬುಟ್ಟಿ ಎಲ್ಲ ತೆಗೆದು ನಿನ್ನ ಜಳಕಕ್ಕೆ ಸೋಪ್ ಕೊಟ್ಟು, ನಿನಗೆ ಸ್ನೋ ಪೌಡರ್ ಎಲ್ಲ ಕೊಟ್ಟು, ನಿನಗೆ ನಾಷ್ಟ ಮಾಡಿ ತುತ್ತು ಮಾಡಿ ಉಣಿಸಿ ನಿನ್ನ ರಾಣಿ ಹೆಂಗ ಮಲಗಿಸ್ತಾರ ಅಂತ ರಾಜನ ಕೈ ಹಿಡಿ.
ದೌಡೇತ ಮಾಡಿ
ಅವಾಗ ನೋಡು ನಿನ್ನ ಬಾಳ ಬಂಗಾರ ಹೋಗ್ತದೆ ರತ್ನ, ಬಾಳ ಬಂಗಾರ ಹೋಗ್ತದ.
ಏ ರವಿ ಬಾರೋ ಇಲ್ಲಿ. ಅವ ಎಲ್ಲಿ ಅದನು ಅಂತ ರಾಜ್ಕುಮಾರ್ ಕೈ ಹಿಡಿ ರಾಜ್ಕುಮಾರ್ ತೋರ್ಸಲ್ಲ.
ತಡ್ಕೋರ್ಲೆ ಸ್ವಲ್ಪ ತಡ್ಕೋ, ಇಲ್ಲೇ ಅದನ
ಅಯ್ಯಯ್ಯೋ, ನನಗೂ ಅಂತ ಗಂಡನ ಬೇಕಾಗಿತ್ತು ಮದ್ವೆ ಆಗಕ. ಜಲ್ದಿ ಹೇಳಲ್ಲ, ಗಂಡ ಎಲ್ಲಿ ಅದಾನಂತ.
ಇವೇನ್ ಹೇಳ್ತಾನ ರತ್ನ, ಲೆಕ್ಕ ಸುಳ್ಳು ಹೇಳ್ತಾನ ಇವ. ಇನ್ನು ಮಾತೆ ಒಟ್ಟು ನಂಬೇಡಿ ನೋಡಿ.
ಇಲ್ಲ ಇಲ್ಲ, ನಾ ಅವನ ಮಾತು ನಂಬಕ್ಕೆ, ಯಾಕಂದ್ರೆ ನನಗ ಈಗ ಅಂತ ಕೆಲಸ ಮಾಡೋ ಗಂಡ ಬೇಕಾಗ್ಯಾನ. ನೀ ಹೇಳು ಹೇಳು, ನೀ ಹೇಳು ರವಿ, ಹೇಳು.
ರತ್ನ, ಇಲ್ಲೇ ಅದನ್ನ ನೋಡ ರತ್ನ. ಈ ಬೌದ್ಧರ ಗಂಡು ಆ ಬೆಂಕಿ ಚೆಂಡು ಇಲ್ಲಿ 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 ಇದೇ ನೋಡು ಬೌದ್ಧರ ಗಂಡು, ಈ ಬೆಂಕಿ ಚೆಂಡು ರತ್ನ.
ಅಯ್ಯಯ್ಯ, ನಿನ್ನ ಹರಕ ರಬ್ಬರ್ ಚಂಡ ನೀ ಯಾವ್ಲೆ ಜೋಳದ ಏನ್ ಹಾಕ್ತಾರಲ್ಲ, ಅದು ಒಣ ಜೋಳದ ಏನ್ ದಿಂಡದ ಆಗಿ ನೀ.
ಜಾಳ ದಂಟ, ಆ ಜಾಳ ದಂಟೆ ಬಹಳ ಬಿರುಸು ಶಿಬಿರ ಸೇರ್ತಂದ್ರ ಕಾಲೇ ಬಹಳ ಬಾದ ಆಗ್ತದ, ಬಾ ಬೆರಕಿರ್ತದ ರತ್ನ.
ಹಾ, ಮತ್ತ ಹಂಗಾಗಿ ನೀ ನೀ ಮದ್ವೆ ಆಗೋದು?
ಯಾಕ ರತ್ನ, ಅವ್ರ ಕೆಲಸ ಎಲ್ಲ ನನ್ನ ಕೈಲೇ ನಿಗಂಗಿಲ್ಲ ಅಂತೇನ?
ಇವೆಲ್ಲ ಕೆಲಸ ನೀ ಮಾಡ್ತೇನ?
ನಿನಗ ಡೌಟ್ ಇತ್ತಂದ್ರ ಫಸ್ಟ್ನಾಗಿಂತ ಮೊದಲು ಎಲ್ಲ ಕೆಲಸ ಕೊಟ್ ನೋಡ.
ಹೌದು.
ರಾತ್ರಿ ನಿನ್ನ ಮಡಿ ಹೊಲಕ್ಕ ನೀರ್ ಬಿಟ್ಟು ಲೈಟ್ ಹೋಗೋ ತನಕ ಹ್ಯಾಂಗ ನೀರ್ ಬಿಡ್ತಾನಂದ್ರ ರತ್ನ, ಮಡಿ ತುಂಬಿ ಪಕ್ಕದ ಮನಿ ಮಡಿ ಹೋಗಕ ಹಂಗ ನೀರ್ ಬಿಡ್ತಾನ ಈ ರಾಜ್ಯ ಹೊಲೆ
ಹಾ, ಚಲೋ ಆತ ಬಿಡು. ನೀ ನಮ್ನ ನೀರ್ ಬಿಡ್ತಿ ಅಂದ್ರೆ ಮತ್ತೆ ಆಗ್ತಾರ ಚಾಲು ಮಾಡಿ ನೀನು.
ಹೊಲೆ ಆಗಿದ್ರು ಒಂಬತ್ತು.
ನಮ್ಮ ಅಪ್ಪನ ನಚ್ಗೆ. ಬಾ ಈಗ.
ಗಿಲಿ ಗಿಲಿ ಪೋರಿ ಜನುಮದ ಜೋಡಿಯಾಗುವ.